ಹಿಂಸೆಯನ್ನ ಕೊಡ್ತಾ ಇದ್ದಾರೆ, ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ, ಅದನ್ನ ಮಾಡ್ತಾ ಇದ್ದಾರೆ, ಇದನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಈ ಆರೋಪಗಳು ಕೇಳಿ ಬಂದಾಗ ನಿಜವಾಗ್ಲೂ ಪರಿಸ್ಥಿತಿ ಹೆಂಗಿದೆ? ಹಾಗಾದ್ರೆ ಅನುಕುಮಾರ್ಗೆ ಹಾಗೆ ಜಗದೀಶ್ಗೆ ಏನಾದ್ರೂ ದರ್ಶನ್ ಅವರು ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರಾ ಅಥವಾ ಇಲ್ವಾ? ಯಾಕಂದ್ರೆ ಕಡಾಖಂಡಿತವಾಗಿ ಅಲ್ಲಿ ಎಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ. ಮೊನ್ನೆ ತಾನೇ CCTV ಅಳವಡಿಕೆ ಮಾಡಲಾಗಿರುವಂಥದ್ದು, ಈಗ TV ಭಾಗ್ಯವು ಕೂಡ ಕೊಟ್ಟಿದ್ದಾರೆ. ಯಾವ TV ಏನ್ ಚಾನಲ್, ಯಾಕಂತಂದ್ರೆ ಇಡೀ ಎಲ್ಲರೂ ಕೂಡ ಒಂದೇ ಬ್ಯಾರಕ್ನಲ್ಲಿ ಇರೋದ್ರಿಂದಾಗಿ ಮಾನಸಿಕವಾಗಿ ನಾವು ಕುಗ್ಗೋಗ್ತಾ ಇದ್ದೇವೆ, ಅದಕ್ಕೋಸ್ಕರ ನಮಗೆ TV ಬೇಕೇ ಬೇಕು ಅನ್ನುವಂಥ ಮಾತುಗಳನ್ನು ಕೇಳಿಬಂತು. ನ್ಯಾಯಾಧೀಶರ ಮುಂದೆ ಇದೇ ಲಕ್ಷ್ಮಣ್ ಒಂದ್ ಕಡೆ ಮನವಿಯನ್ನ ಮಾಡಿದ್ರು. ಸೊ ನಮಗೆ ನಾವು ಬಹಳಷ್ಟು ಕುಗ್ಗಿ ಹೋಗ್ತಾ ಇದ್ದೀವಿ, ಮಾನಸಿಕವಾಗಿ ನಮ್ಮ ಕಡೆ ಹಿಂಸೆ ಆಗ್ತಾ ಇದೆ, ಅದಕ್ಕೋಸ್ಕರ ಬೇಡ ನಮಗೆ ಒಂದ್ ಕಡೆ TV ಕೊಟ್ಬಿಟ್ರೆ ಅಟ್ಲೀಸ್ಟ್ ಏನಾದ್ರೂ ಒಂದಿಷ್ಟು ಟೈಮ್ ಪಾಸ್ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸೊ ಸಾಕಷ್ಟು ಮನವಿಯನ್ನ ಮಾಡ್ತಾ ಇದ್ದಾರೆ. ರಾಯಲ್ ಲೈಫ್ ಬದುಕಿದವರು, ಸ್ಟಾರ್ ಲೈಫ್ ಅನ್ನ ಬದುಕಿದವರು. ಬಟ್ ಇದೀಗ ಪರಪ್ಪನ ಅಗ್ರಹಾರದಲ್ಲಿ ಒಂದ್ ಕಡೆ ಸಾಮಾನ್ಯ ಕೈದಿ ರೀತಿಯಾಗಿ ಅದೇ ಚಾಪೆ, ಅದೇ ಒಂದಿಷ್ಟು ತಟ್ಟೆಗಳು, ಅದೇ ಲೋಟ, ನೀರು ಕುಡಿಬೇಕು. ಯಾಕಂದ್ರೆ ಈ ಹಿಂದೆಯೂ ಕೂಡ ಮಿನರಲ್ ವಾಟರ್ ಬಂದಂತ ಸಂದರ್ಭದಲ್ಲಿ ಬೇರೆ ಬೇರೆ ಈ ಎಲ್ಲವೂ ಕೂಡ ರಾಜ್ಯ ಭೋಗ್ಯವ ಬಳಸ್ಕೊಂಡು ಹೋಗಿರ್ತಾರೆ. ಬಟ್ ಜೈಲ್ ಅಂತಂದಾಗ ಅದೆಲ್ಲವೂ ಕೂಡ ಸಿಗುತ್ತಾ? ಒಂದು ರೀತಿಯಾಗಿ ಪರಪ್ಪನ ಅಗ್ರಹಾರದಲ್ಲಿ ನೋಡ್ತಾ ಹೋದ್ರೆ ಸಿಗ್ತಾ ಇರುವಂತ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರುವಂಥದ್ದು. ಪರಪ್ಪನ ಅಗ್ರಹಾರದ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಏನ್ ಕತೆ ಅಂತ ಗಮನಿಸ್ತಾ ಇದ್ದೀವಿ. ರಾಜ್ಯಾತಿಥ್ಯ ಒಂದು ರೀತಿಯಾಗಿ ಆರಾಮಾಗಿ ಲೈಫನ್ನ ಲೀಡ್ ಮಾಡಬಹುದು ಅಲ್ಲಿ ಅಂತ ಲೆಕ್ಕಾಚಾರದಲ್ಲಿದ್ದಾರೆ. ಅದೆಲ್ಲವೂ ಕೂಡ ಒಂದ್ ಕಡೆ ಗಮನಿಸ್ತಾ ಹೋದಾಗ ಒಂದೊಂದಾಗಿ ಒಂದೊಂದಾಗಿ ಬೆಳಕಿಗೆ ಬರ್ತಾ ಇದೆಯಲ್ಲ. ಈಗ TV ಭಾಗ್ಯ ಕೊಟ್ಟಿದಾರಪ್ಪ, ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾದಂಥ ಪರಿಸ್ಥಿತಿ ಇತ್ತು ಅಂತಂದ್ರೆ, ಅಲ್ಲಿರುವಂಥ ಕೈದಿಗಳು ಒಂದ್ ಕಡೆ ಚಿಕನ್ನು ಮಟನ್ನು ಮಾಡ್ಕೊಂಡು ಕುಡ್ಕೊಂಡು ಆರಾಮಾಗಿ ಲೈಫ್ ಲೀಡ್ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಸೊ ದರ್ಶನ್ ಅವರಿಗೆ ಯಾಕೆ ಈ ಭಾಗ್ಯ ಸಿಗ್ತಾ ಇಲ್ಲ ಅನ್ನುವಂಥ ಎಲ್ಲರೂ ಕೂಡ ಅನ್ಕೊಳ್ತಾ ಇದ್ರು. ಬಟ್ ಮೊನ್ನೆ ತಾನೇ ಕೂಡ ನ್ಯಾಯಾಧೀಶರು ಹೇಳಿದ್ರು, ಇಲ್ಲ TV ಭಾಗ್ಯ ಕೊಟ್ಬಿಡಿ, TV ನೋಡ್ಕೊಳ್ಳಿ, ಅಥವಾ ಅಲ್ಲಿ CCTV ಅಳವಡಿಕೆ ಮಾಡಲೇಬೇಕಾಗಿರುವಂಥದ್ದು. ಯಾವ ಚಾನಲ್ ನೋಡ್ತಾರೆ, ಏನ್ ಕತೆ, ಡುಮ್ TV ಕೊಡ್ತಾರೋ, ಫ್ಲಾಟ್ TV ಕೊಡ್ತಾರೋ, ಕಲರ್ TV ಕೊಡ್ತಾರೋ, ವೈಟ್ ಕೊಡ್ತಾರೋ ಗೊತ್ತಿರಲಿಲ್ಲ. ಬಟ್ TV ಕೊಡ್ತಾರೆ ಅನ್ನುವಂಥದ್ದು ಒಂದು ಕಡೆ ಸುದ್ದಿ ಸಿಗುತ್ತೆ. ಸುದ್ದಿ ಸಿಗ್ತಾ ಇದ್ದ ಹಾಗೆ ಒಂದ್ ಕಡೆ ದರ್ಶನ್ಗೂ ಕೂಡ ಖುಷಿ ಆಗ್ತಾರೆ, ಅಟ್ಲೀಸ್ಟ್ TV ಆದ್ರೂ ಬರುತ್ತಪ್ಪ, ಟಿವಿಯಲ್ಲಿ ಬಂದರೂ ಕೂಡ ಕೇಬಲ್ ಕೊಡ್ತಾರೋ ಅಥವಾ ಏನು ಕೊಡ್ತಾರೋ ಗೊತ್ತಿರಲಿಲ್ಲ. ಯಾಕಂದ್ರೆ ಡೆವಿಲ್ ಪ್ರಮೋಷನ್ ಹೆಂಗ್ ನಡೀತಾ ಇದೆಯೋ ಏನ್ ಕತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡುವಂಥ ಲೆಕ್ಕಾಚಾರ ಚೆನ್ನಾಗಿ ನಡೀತಾ ಇದೆಯಾ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆಯಾ, ನನ್ನ ಸಿನಿಮಾಗೆ ತುಂಬಾ ಜನ ನೋಡೋಕೆ ಬರ್ತಾ ಇದ್ದಾರಾ, ಫ್ಯಾಮಿಲಿ ಎಲ್ಲ ಅಂದ್ರೆ ಇಡೀ ಕುಟುಂಬ ಸಮೇತವಾಗಿ ಬರ್ತಾ ಇದ್ದಾರಾ, ಅಂತಂದ್ರೆ ಈ ಫ್ಯಾಮಿಲಿ ಆಡಿಯನ್ಸ್ ಬರ್ತಾ ಇದ್ದಾರಾ, ಇದೆಲ್ಲವೂ ಕೂಡ ಗಮನಿಸಬೇಕಾಗಿರುವಂಥದ್ದು. ಯಾಕಂದ್ರೆ ಡೆವಿಲ್ ಅಂತ ಅಂದಾಗ ಸಹಜವಾಗಿ ದರ್ಶನ್ ಅವರ ಒಂದಿಷ್ಟು ಹೊರರೂಪ ಒಳರೂಪ ಬೇರೆ ಶೇಡಲ್ಲಿ ತೋರಿಸ್ಕುವಂತ ಕೆಲಸವನ್ನ ಪ್ರಕಾಶ್ ಅವರು ಮಾಡಿದ್ದಾರೆ. ಸೊ ಸರಿಸುಮಾರು 7 ವರ್ಷದ ಕನಸು ದರ್ಶನ್ ಅವರ ಕನಸು ಈ ಡೆವಿಲ್ ಸಿನಿಮಾ ಅನ್ನುವಂಥದ್ದು. ನಿನ್ನೆ ಮೊನ್ನೆ ಕನಸಲ್ಲ ಇದು, ಸರಿಸುಮಾರು 7 ವರ್ಷದ ಕನಸಿದೆ. ಆ ಕನಸಿಗಾಗಿ ಸಿಕ್ಕಾಪಟ್ಟೆ ಶ್ರಮವನ್ನ ಪಟ್ಟಿದ್ದಾರೆ.
ಈ ಧನುಷ್ ಅನ್ನುವಂಥ ಒಂದು ಪಾತ್ರ ಆಗಿರ್ಬೋದು, ಒಂದು ಡೆವಿಲ್ ಅನ್ನುವಂಥ ಒಂದು ಪಾತ್ರ ಆಗಿರ್ಬೋದು, ಅದರ ಜೊತೆಗೆ ಈ ಒಂದಿಷ್ಟು ಸಿನಿಮಾಗಳಲ್ಲಿ ಬರ್ತಾ ಇರುವಂಥ ಡೈಲಾಗ್ಗಳನ್ನ ಗಮನಿಸ್ತಾ ಹೋದ್ರೆ ಒಳ್ಳಿ ಮಿಳ್ಳಿ ಒಳ್ಳಿ ಮಿಳ್ಳಿ ಎಲ್ಲವೂ ಕೂಡ ತನ್ನ ಮೇಲೆ ಮೈ ಮೇಲೆ ಎರ್ಚ್ಕೊಳ್ಳುವಂಥ ಒಂದಿಷ್ಟು ಡೈಲಾಗ್ಗಳಿದ್ದಾವೆ. ಎಲ್ಲೋದ್ರೂ ಕೂಡ ಯಾಕರೋ ಬರ್ತೀರಾ ಅನ್ನುವಂಥ ಒಂದು ಡೈಲಾಗ್ಗಳಾಗಿರ್ಬೋದು. ಅದ್ರ ಜೊತೆಗೆ ಬೇರೆ ಬೇರೆ ಸೂರ್ಯನಿಗೆ ಬಹಳ ಹೊತ್ತು ಗ್ರಹಣ ಹಿಡಿಯೋದಿಲ್ಲ, ಬರ್ತಾ ಇದ್ದೀನಿ ಚಿನ್ನ ಅನ್ನುವಂಥದ್ದು, ಈ ಅಬಾಲಕ್ಕಿ ಪವಾಲಕ್ಕಿ ಡಾಮು ಡೋಮು ಡುಸ್ಕು ಅನ್ನುವಂಥದ್ದು, ಇವೆಲ್ಲವೂ ಕೂಡ ಇದೆ ಅಲ್ಲ. ಈ ಡೈಲಾಗ್ಗಳನ್ನ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಒಂದು ರೀತಿಯಾಗಿ ದರ್ಶನ್ ಅವರು ಬಹಳ ಅದ್ಭುತವಾದಂಥ ಸಿನಿಮಾ ಅಂತ ನಾವೆಲ್ಲರೂ ಕೂಡ ಅನ್ಕೊಳ್ತಾ ಇದ್ದೀವಿ. ಬಟ್ ಇದೀಗ ದರ್ಶನ್ ಅವರ ವಿಚಾರ ಅಂತ ಬಂದಾಗ ಪರಪ್ಪನ ಅಗ್ರಹಾರದಲ್ಲಿ ಈ ರೀತಿಯಾಗಿ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ, ದರ್ಪವನ್ನ ತೋರಿಸ್ತಾ ಇದ್ದಾರೆ, ಸಹ ಕೈದಿಗಳಿಗೆ ಮಾನಸಿಕವಾಗಿ ಚಿತ್ರಹಿಂಸೆಯನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಆರೋಪ. ಈ ಆರೋಪಗಳೆಲ್ಲವೂ ಕೂಡ ಒಂದು ರೀತಿಯಾಗಿ ಸಾಬೀತಾಗುತ್ತಾ ಅಥವಾ ಮುಂದಿನ ದಿನಗಳಲ್ಲಿ ಏನಾದರೂ ಅವರ ವರ್ತನೆಗಳನ್ನ ಗಮನಿಸಿ ಬೇಲ್ ಮೇಲೆ ಬರಬೇಕಾಗಿತ್ತು, ಬೇಲ್ ಮೇಲೆ ಆದಷ್ಟು ಹೊರಗಡೆ ಬರ್ತಾರೆ, ಪೆರಲ್ ಮೇಲೆ ಹೊರಗಡೆ ಬರ್ತಾರೆ ಅಂತ ಅನ್ಕೊಳ್ತಾ ಇದ್ರು. ಬಟ್ ಈ ರೀತಿಯಾದಂಥ ವರದಿಗಳು ಹೊರಗಡೆ ಬಂದಾಗ ಮೊನ್ನೆ ತಾನೇ ಕೂಡ ಫಿಸಿಯೋಥೆರಪಿ ಮಾಡಲೇಬೇಕಾಗಿರುವಂಥ ಅವಶ್ಯಕತೆ ಇಲ್ಲ ಅಂತ ವೈದ್ಯರು ಕೂಡ ಹೇಳಿದ್ರಂತೆ. ಅವರ ಬೆನ್ನು ನೋವು ಇಲ್ಲ, ಅದು ಇಲ್ಲ, ಇದು ಇಲ್ಲ ಅನ್ನುವಂಥ ಹೇಳಿದ್ರಂತೆ. ಸೊ ಒಂದೊಂದಾಗಿ ಒಂದೊಂದಾಗಿ ದರ್ಶನ್ ಅವರ ಈ ಆಟಗಳೇನಿದಾವೆ ಎಲ್ಲವೂ ಕೂಡ ಬಟಾ ಬಯಲಾಗ್ತಾ ಇದೆ. ಸೊ ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನುವಂಥದ್ದು. ಈಗ ವಕೀಲರ ನೇಮಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದರ್ಶನ್ ಜೊತೆ ಒಂದಿಷ್ಟು ಗಲಾಟೆಯನ್ನ ಆಗಿದೆ ಅನ್ನುವಂಥದ್ದು ಪರಪ್ಪನ ಅಗ್ರಹಾರದಲ್ಲಿ ಗಮನಿಸ್ತಾ ಹೋದ್ರೆ ವಕೀಲರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಕೀಲರನ್ನ ನೇಮಕ ವಿಚಾರದಲ್ಲಿ ದರ್ಶನ್ ಜೊತೆ ಒಂದಿಷ್ಟು ಗಲಾಟೆ ಆಗಿದೆ. ಒಂದು ಕಡೆ ನಮಗೆ ಬೇಲ್ ಸಿಗ್ತಿಲ್ಲ ಅನ್ನುವಂಥದ್ದು ನೋವು ಇದೆ, ಇದರ ಮಧ್ಯದಲ್ಲಿ ದರ್ಶನ್ ಚಿತ್ರಹಿಂಸೆ ಕೊಡ್ತಿದ್ದಾರೆ, ಅದು ಕೂಡ ನಮಗೆ ತಡೆಯೋಕೆ ಆಗ್ತಾ ಇಲ್ಲ. ಈ ಜೈಲಿನಲ್ಲಿದ್ರೆ ಸಾಯೋದಾಗಿ ಹೇಳಿರುವಂತ ಅನುಕುಮಾರ್ ಏನಾದ್ರೂ ಮಾಡ್ಕೊಂಡು ಸಾಯ್ತೀನಿ ಅಂತ ಅನುಕುಮಾರ್ ಹೇಳಿದಾರಂತೆ. ದರ್ಶನ್ ಇರುವ ಸೆಲ್ ಮೇಲೆ ಹೆಚ್ಚಿನ ನಿಗಾ ಇಡೋದಕ್ಕೆ ಈಗಾಗಲೇ ಎಚ್ಚರಿಕೆ ಕೊಟ್ಟಿದ್ದಾರೆ ಅಧಿಕಾರಿಗಳು. ಹಿರಿಯ ಅಧಿಕಾರಿಗಳು ಕೂಡ ಒಂದಿಷ್ಟು ಜೈಲಧಿಕಾರಿಗಳು ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ದರ್ಶನ್ ಅವರು ಇದ್ದಾರಲ್ಲ, ಆ ಸೆಲ್ ಮೇಲೆ ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡಲಾಗಿದೆ ಈಗಾಗಲೇ. ಒಂದ್ ಕಡೆ ಏನ್ ಮಾಡ್ತಾ ಇದ್ದಾರೆ, ಏನ್ ಕತೆ, ಯಾವ ರೀತಿ ಯಾರ ಜೊತೆ ಮಾತಾಡ್ತಾ ಇದ್ದಾರೆ ಅದೆಲ್ಲವೂ ಕೂಡ ಗಮನಿಸಬೇಕಾಗಿರುವಂಥದ್ದು. ಸೊ ಇಲ್ಲಿ ನೋಡಿ, ಒಂದು ಕಡೆ ವಕೀಲರ ನೇಮಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ಒಂದಿಷ್ಟು ಗಲಾಟೆ ಆಗ್ತಾ ಇದೆ ಅಂತೆ. ಒಂದ್ ಕಡೆ ನಮಗೆ ಬೇಲ್ ಸಿಗ್ತಿಲ್ಲ ಅನ್ನುವಂಥ ಒಂದು ನೋವಿದೆ. ಯಾರಿಗೆ? ಅನುಕುಮಾರ್ಗಾಗಿರ್ಬೋದು, ಜಗದೀಶ್ ಆಗಿರ್ಬೋದು, ಲಕ್ಷ್ಮಣ ಆಗಿರ್ಬೋದು, ನಾಗರಾಜ್ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಪವಿತ್ರ ಗೌಡ ಆಗಿರ್ಬೋದು, ಪ್ರದೋಷ ಆಗಿರ್ಬೋದು, ವಿನಯ್ ಆಗಿರ್ಬೋದು, ಯಾರ್ಯಾರು ಏನೇನ್ ಇದಾರಲ್ಲ ಇವರೆಲ್ಲರಿಗೂ ಕೂಡ ಒಂದು ರೀತಿಯಾದಂಥ ನೋವು. ಈ ಕೇಸ್ನಿಂದ ನಮ್ಮನ್ನ ರಿಲೀಫ್ ಮಾಡಿ ಅನ್ನುವಂಥದ್ದು ಕೆಲವೊಂದಿಷ್ಟು ಜನ ಆದ್ರೆ, ಮತ್ತೊಂದು ಕಡೆ ನಮಗೆ ಬೇಲ್ ಸಿಗ್ತಾ ಇಲ್ಲ ಅನ್ನುವಂಥದ್ದು. ಈ 7 ಜನಗಳಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಅನುಕುಮಾರ್ ಆಗಿರ್ಬೋದು, ಜಗದೀಶ್ ಆಗಿರ್ಬೋದು. ಈ ಬಡತನ ಕುಟುಂಬದಲ್ಲಿ ಹುಟ್ಟಿ ಒಂದಿಷ್ಟು ಬೆಳೆದು ಒಂದ್ ಕಡೆ ತಂದೆ ತಾಯಿಗೆ ಹೆಸರನ್ನ ಮಾಡಿ ಮನೆ ಕಟ್ಟಿ ಒಂದ್ ಕಡೆ ಚೆನ್ನಾಗಿ ನೋಡ್ಕೋಬೇಕಾದಂತ ಈ ಯುವಕರು ಒಂದ್ ರೀತಿಯಾಗಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಪರಿಸ್ಥಿತಿ ಕೇಳಕ್ ಹೋಗ್ಬೇಡಿ.
ಅಂತಂದ್ರೆ ಈಗ ಜೈಲಿನಲ್ಲಿ ಬರೀ ಕಂಬಿ ಎಣಿಸ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಅದು ಏನ್ ಮಾಡಿದಾರೋ ಏನ್ ಬಿಟ್ಟಿದಾರೋ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇಲ್ಲಿ ಗಮನಿಸ್ತಾ ಹೋದ್ರೆ ರೇಣುಕಾಸ್ವಾಮಿ ಕೇಸ್ನಲ್ಲಿ ಒಂದ್ ಕಡೆ ಪ್ರಮುಖವಾಗಿ ದಾಖಲಾಗ್ತಾರೆ. ಇವ್ರ ಮೇಲೂ ಕೂಡ ಏನು 17 ಜನ ಇದಾರಲ್ಲ, ಈ 17 ಜನರಲ್ಲಿ ಅನುಕುಮಾರ್ ಆಗಿರ್ಬೋದು, ಜಗದೀಶ್ ಆಗಿರ್ಬೋದು. ಈ ಜೈಲಿನಲ್ಲಿ ಹೇಳ್ತಾ ಇದ್ದಾರಂತೆ, ನಾನು ಇದೇ ಜೈಲಿನಲ್ಲಿ ಹಿಂಗೆ ಆಗೋಗ್ಬಿಟ್ರೆ, ಇದೇ ರೀತಿಯಾಗಿ ನನಗೆ ಚಿತ್ರಹಿಂಸೆಯನ್ನ ಕೊಡ್ತಾ ಇದ್ರೆ ಒಂದು ದಿನ ನಾನು ಸತ್ತೋಗ್ಬಿಡ್ತೀನಿ ಅನ್ನುವಂಥದ್ದು, ಏನಾದ್ರೂ ಮಾಡ್ಕೊಂಡು ನಾನು ಸೈತೀನಿ ಅನ್ನುವಂಥದ್ದು ಒಂದ್ ಕಡೆ ಅನುಕುಮಾರ್ ಹೇಳ್ತಾ ಇದ್ದಾರಂತೆ. ನೋಡಿ, ಅಷ್ಟರ ಮಟ್ಟಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾರೋ ಅಥವಾ ಈ ಜೈಲೇ ಅಷ್ಟರ ಮಟ್ಟಿಗೆ ಸಾಕಾಗೋಗ್ಬಿಟ್ಟಿದ್ದೋ, ಯಾಕಾದ್ರೂ ಮಾಡ್ಬೇಕಪ್ಪ ತಪ್ಪುಗಳು, ಏನಾದ್ರೂ ತಪ್ಪು ಮಾಡಿದಾರಾ ಅಥವಾ ಇಲ್ವಾ, ಅದು ಕೂಡ ಸಾಬೀತಾಗಬೇಕಲ್ಲ. ಈ ಸಾಬೀತಾಗುವವರೆಗೂ ಕೂಡ ಈ ರೀತಿಯಾದಂಥ ಅಗ್ನಿ ಪರೀಕ್ಷೆ ಇದೆಯಲ್ಲ, ನಿಜವಾಗ್ಲೂ ಕೂಡ ದರ್ಶನ್ ಸೆಲ್ಲಲ್ಲಿರುವಂಥವ್ರು ಸಿಕ್ಕಾಪಟ್ಟೆ ಎಚ್ಚರಿಕೆಯಿಂದ ಜಾಗೃತರಾಗಿರ್ಬೇಕು. ಬೇಲ್ ಮೇಲೆ ಚೆನ್ನಾಗಿ ಹೊರಗಡೆ ಇದ್ರು ಈ 7 ಜನವೂ ಕೂಡ ಯಾವಾಗ ಸುಪ್ರೀಂ ಕೋರ್ಟ್ ಮೆಟ್ಟಿಲೇ ಇರದಂಥ ಸಂದರ್ಭದಲ್ಲಿ, ಸುಪ್ರೀಂ ಕೋರ್ಟ್ ಮೆಟ್ಟಿಲೇ ಇರಿದಾಗ ಯಾವಾಗ ಬೇಲ್ ರಿಜೆಕ್ಟ್ ಆಗುತ್ತೆ, ರಿಜೆಕ್ಟ್ ಆದಂಥ ಸಂದರ್ಭದಲ್ಲಿ ಮತ್ತೆ ಬರ್ತಾರೆ, ಕಂಬಿ ಎಣಿಸುವಂತ ಪ್ರಯತ್ನ ನಡೆಯುತ್ತೆ, ವಿಚಾರಣೆ ಆಗುತ್ತೆ. ವಿಚಾರಣೆ ಆದಾಗೂ ಕೂಡ ನಾವೇನೂ ಕೂಡ ತಪ್ಪು ಮಾಡಿಲ್ಲ, ನಮ್ಮ ಮೇಲೆ ಈ ರೀತಿಯಾದಂಥ ಆರೋಪಗಳನ್ನು ಮಾಡ್ತಾ ಇದ್ದಾರೆ, ನಮ್ಮ ಮೇಲೆ ಹೇರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಈ ನಾವು ಕೊಲೆ ಮಾಡೇ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ವಾದವನ್ನ ಮಂಡಿಸಿದ್ರು. ಮೊದಮೊದಲಿಗೆ ಯಾವಾಗ ಈ ಸುಪ್ರೀಂ ಕೋರ್ಟ್ನಿಂದ ಒಂದಿಷ್ಟು ಬೇಲ್ ರಿಜೆಕ್ಟ್ ಆದಾಗ ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸ್ತಾ ಇರ್ತಾರೆ. ಕಂಬಿ ಎಣಿಸ್ತಿದ್ದಾಗೆ ಒಂದ್ ಕಡೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆಗಿರ್ಬೋದು, ಅದರ ಜೊತೆಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದಂಥ ಸಂದರ್ಭದಲ್ಲಿ ಈ ತಪ್ಪುಗಳನ್ನು ನಾವು ಮಾಡೇ ಇಲ್ಲ, ಕೊಲೆ ಮಾಡೇ ಇಲ್ಲ, ನಮ್ಮ ಮೇಲೆ ಒಂದ್ ಕಡೆ ಸುಳ್ಳು ಕೇಸ್ಗಳನ್ನು ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಚಾರ್ಜ್ ಶೀಟ್ ನಲ್ಲಿ ಒಂದ್ ಕಡೆ ಉಲ್ಲೇಖವನ್ನ ಮಾಡಿದ್ದಾರೆ, ನಾವು ತಪ್ಪು ಮಾಡೇ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ರು. ನೋಡಿ, ಇದೀಗ ದರ್ಶನ್ ಸೆಲ್ನಲ್ಲಿ ಯಾರ್ಯಾರಿದ್ದಾರಲ್ಲ ಈ ಸಹ ಕೈದಿಗಳು, ಅನುಕುಮಾರ್ ಆಗಿರ್ಬೋದು, ಜಗದೀಶ್ ಆಗಿರ್ಬೋದು, ಪ್ರದೋಷ್ ಆಗಿರ್ಬೋದು, ಲಕ್ಷ್ಮಣ ಆಗಿರ್ಬೋದು, ನಾಗರಾಜ್ ಆಗಿರ್ಬೋದು. ಈ ನಾಗರಾಜ್ಗಂತೂ ಬಿಟ್ಬಿಡಿ, ನಾಗರಾಜ್ ಅವರು ಒಂದ್ ಕಡೆ ಮ್ಯಾನೇಜರ್ ಆಗಿದ್ರು, ಏನೂ ಕೂಡ ಒಂದು ರೀತಿಯಾಗಿ ಅರ್ಥದಲ್ಲಿ ಹೇಳಬೇಕು ಅಂತಂದ್ರೆ ಅವರ ಬೆನ್ನೆಲುಬಾಗಿ ನಿಂತಿದ್ರು ಅಥವಾ ಏನ್ ಮಾಡಿದ್ರೋ ಗೊತ್ತಿಲ್ಲ. ಬಟ್ ಅವ್ರನ್ನ ಹೊರತುಪಡಿಸಿದ್ರೆ ಉಳಿದ ಕೈದಿಗಳೇನಿದ್ದಾರೆ, ಲಕ್ಷ್ಮಣ ಆಗಿರ್ಬೋದು, ಅನುಕುಮಾರ್ ಆಗಿರ್ಬೋದು, ಜಗದೀಶ್ ಆಗಿರ್ಬೋದು, ಪ್ರದೋಷ್ ಆಗಿರ್ಬೋದು, ಚಿತ್ರಹಿಂಸೆ ಮೇಲೆ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಆರೋಪ. ಈಗ ಅನುಕುಮಾರ್ ಏನೋ ಹೇಳಿದಾರಂತೆ, ಏನಾದ್ರೂ ಮಾಡ್ಕೊಂಡು ನಾನು ಸತ್ತೋಗ್ಬಿಡ್ತೀನಿ, ನನಗೆ ಈ ಜೈಲಿನಲ್ಲಿ ಇದ್ರೆ ಸಾಯೋದಾಗಿ ಹೇಳಿರುವಂತ ಅನುಕುಮಾರ್, ಏನಾದ್ರೂ ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ, ಯಾಕಂದ್ರೆ ಹೊರಗಡೆ ಅಂತೂ ನಮ್ಗೆ ಕಳಿಸೋದಿಲ್ಲ ಅಂತ ಅನಿಸ್ತಾ ಇದೆ. ಇವೆಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ ಯಾಕೋ ನಾವು ಹೊರಗಡೆನೆ ಬರೋದಿಲ್ಲ, ಇದೇ ಜೈಲಲ್ಲಿ ಇಲ್ಲೇ ಸಾಯೋವರೆಗೂ ಕೂಡ ಇಲ್ಲೇ ಕೊಳಿಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೋ ಏನ್ ಕತೆನೋ ಅನ್ನುವಂಥ ಭರವಸೆಯಲ್ಲಿದ್ದಾರೆ ಅವರು. ಅಷ್ಟರ ಮಟ್ಟಿಗೆ ಸಾಕಾಗೋಗ್ಬಿಟ್ಟಿದೆ. ನೋಡಿ, ದರ್ಶನ್ ಅವರ ಸೆಲ್ನಲ್ಲಿದ್ದಾರಲ್ಲ ಪ್ರತಿಯೊಬ್ಬರು ಕೂಡ, ಅವ್ರಿಗೆ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಯಾಕಾದ್ರೂ ಇದನ್ನು ಮಾಡಿಬಿಟ್ಟು ಅಪ್ಪ ಏನ್ ಕತೆನೋ, ಅನ್ನುವಂಥ ಲೆಕ್ಕಾಚಾರದಲ್ಲಿ ಈಗ ದರ್ಶನ್ ಇರುವಂಥ ಸೆಲ್ ಮೇಲೆ ಹೆಚ್ಚಿನ ನಿಗಾ ಇಡೋದಕ್ಕೆ ಒಂದಿಷ್ಟು ಅಧಿಕಾರಿಗಳು ಕೂಡ ಒಂದಿಷ್ಟು ಸೂಚನೆ ಕೊಟ್ಟಿದ್ದಾರಂತೆ. ಸೊ ಜೈಲಧಿಕಾರಿಗಳು ದರ್ಶನ್ ಸೆಲ್ ಮೇಲೆ ಒಂದಿಷ್ಟು CC camera ಅಳವಡಿಕೆ ಮಾಡ್ರಿ, ಅಲ್ಲಿ ಏನಾಗ್ತಾ ಇದೆ ಏನ್ ಕತೆ ಅನ್ನೋದು ಎಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ. ಹಾಗಾಗಿ ನಿಜವಾಗ್ಲೂ ಅವರು ದೌರ್ಜನ್ಯ ಮಾಡಿದಾರೋ ಅಥವಾ ದರ್ಪ ಮಾಡಿದಾರೋ, ಅದು ಮಾಡಿದಾರೋ ಇದು ಮಾಡಿದಾರೋ ಅಂತ ಹೇಳ್ತಾ ಇದಾರಲ್ಲ, ನಿಜವಾಗ್ಲೂ ಮಾಡಿದಾರ ಅವರು, ಅದೆಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ. ಹಾಗಾಗಿ.